ಇಲ್ಲಿ ದ್ವಯಮಂತ್ರ ಪ್ರತಿಪಾದ್ಯ, ಮಂತ್ರ ರಾಜ ಅಂತ ಹೆಸರು. ಮಂತ್ರಗಳಲ್ಲಿಯೇ ಮಹಾರಾಜನಾಗಿರುವ ಮಂತ್ರ ಅಂತ ಹೇಳಿದ್ರೆ ಅದು ದ್ವಯಮಂತ್ರ, ಮಂತ್ರ ರತ್ನ. ನರಸಿಂಹನ ಮಂತ್ರಕ್ಕೆ ಮಂತ್ರ ರಾಜ ಎಂದು ಹೆಸರು. ಆದ್ದರಿಂದ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯುನ್ ನಮಾಮ್ಯಹಂ ಅಂತ ನರಸಿಂಹನ ಮಂತ್ರಕ್ಕೆ ಮಂತ್ರ ರಾಜ ಅಂತ ಹೆಸರು ಅನುಷ್ಠುಪ್ ಮಂತ್ರಗಳಿಗೆ. ಆದರೆ ಇಲ್ಲಿ ಮಂತ್ರರತ್ನ, ಮಂತ್ರರತ್ನಾನುಸಂಧಾನ ಸಂತತ ಸ್ಫುರಿತಾಧರಂ ಎಂದು ಮಣವಾಳ ಮಾಮನಿಗಳು ಸದಾ ಮಂತ್ರರತ್ನವನ್ನು ಹೇಳ್ತಾ ಇದ್ರಂತೆ. ಅವರ ತುಟಿಗಳು ಅಲುಗಾಡ್ತಾ ಇದ್ವಂತೆ. ಏನಪ್ಪಾ ತುಟಿ ಸದಾ ಅಲುಗಾಡ್ತಾ ಇದೆಯಲ್ಲ ಅಂದ್ರೆ ಮಂತ್ರರತ್ನಾನುಸಂಧಾನ ಸಂತತ ಸ್ಫುರಿತಾದರಂ ಅಂತ ಸಂತತವಾಗಿ ಮಂತ್ರರತ್ನಗಳನ್ನು ಹೇಳ್ತಾ ಇರೋದ್ರಿಂದ ಅವರ ತುಟಿಗಳು ಸದಾ ಅಲುಗಾಡ್ತಿದ್ವಂತೆ. ಹಾಗೆ ಆ ಮಂತ್ರರತ್ನವನ್ನು ಅನುಸಂಧಾನ ಮಾಡುವ ಕ್ಷೇತ್ರವೇ.